ನೀವು ಜೀವನದಲ್ಲಿ ಹಿಂದೆ ಬೀಳುತ್ತಿದ್ದೀರಿ ಎಂದು ನಿಮಗೆ ಅನಿಸುತ್ತಿದ್ದರೆ ಈ ವಿಡಿಯೋವನ್ನು ನೋಡಿ. ನಿಮ್ಮ ಸ್ನೇಹಿತರು ಮದುವೆಯಾಗುತ್ತಿದ್ದರೆ ಮತ್ತು ನೀವು ಇನ್ನೂ ಒಂಟಿಯಾಗಿದ್ದರೆ ನೀವು ಜೀವನದಲ್ಲಿ ಹಿಂದುಳಿದಿದ್ದೀರಿ ಎಂದು ನಿಮಗೆ ಅನಿಸಬಹುದು. ನಿಮ್ಮ ಸಹೋದ್ಯೋಗಿಗಳು ಮನೆಗಳನ್ನು ಖರೀದಿಸಿದ್ದರೆ ಮತ್ತು ನೀವು ಇನ್ನೂ ಬಾಡಿಗೆ ಸ್ಥಳದಲ್ಲಿ ಅಥವಾ ಸಣ್ಣ ಮನೆಯಲ್ಲಿ ವಾಸಿಸುತ್ತಿದ್ದರೆ ಅದು ನೀವು ಪ್ರಗತಿ ಸಾಧಿಸುತ್ತಿಲ್ಲ ಎಂಬ ಭಾವನೆಯನ್ನು ಉಂಟುಮಾಡಬಹುದು. ನೀವು ಎಲ್ಲಿ ನೋಡಿದರೂ ಇತರರು ವೇಗವಾಗಿ ಬೆಳೆಯುತ್ತಿರುವಂತೆ ತೋರುತ್ತದೆ. ಎಲ್ಲರೂ ನಿಮ್ಮ ಮುಂದೆ ಮೈಲಿಗಲ್ಲುಗಳನ್ನು ತಲುಪುತ್ತಿರುವಂತೆ ತೋರುತ್ತದೆ. ಅವರು ಬಹಳ ಸುಲಭವಾಗಿ ಯಶಸ್ಸನ್ನು ಸಾಧಿಸುತ್ತಾರೆ. ಆದರೆ ನೀವು, ನಾನು ಯಾವಾಗಲೂ ಹಿಂದೆ ಉಳಿಯುವುದೇಕೆ ಎಂದು ಆಶ್ಚರ್ಯ ಪಡುತ್ತಿರುತ್ತೀರಿ. ಈ ಭಾವನೆ ನಿಧಾನವಾಗಿ ನಿಮ್ಮನ್ನು ಒಳಗಿನಿಂದ ಗೆದ್ದಲಿನಂತೆ ತಿಂದು ಹಾಕುತ್ತದೆ. ಅದು ನಿಮ್ಮನ್ನು ಟೊಳ್ಳಾಗಿ ಮಾಡುತ್ತದೆ. ಹಾಗಾದರೆ ನಾವು ಹಿಂದೆ ಬೀಳುತ್ತಿದ್ದೇವೆ ಎಂದು ನಮಗೆ ಯಾವಾಗಲೂ ಅನಿಸುವುದು ಏಕೆ? 18 ವರ್ಷ ವಯಸ್ಸಿನವರೆಗೆ ಎಲ್ಲರೂ ಹೆಚ್ಚು ಕಡಿಮೆ ಒಂದೇ ಮಾರ್ಗವನ್ನು ಅನುಸರಿಸುತ್ತಾರೆ. ಎಲ್ಲರೂ ಶಾಲೆಯನ್ನು ಮುಗಿಸುತ್ತಾರೆ ಅಥವಾ ಕಾಲೇಜಿಗೆ ಪ್ರವೇಶಿಸುತ್ತಾರೆ. ನಾವೆಲ್ಲರೂ ಬಹುತೇಕ ಒಂದೇ ಆರಂಭಿಕ ಹಂತದಲ್ಲಿರುತ್ತೇವೆ. ಆದರೆ ಅದರ ನಂತರ ಜೀವನವು ಕವಲೊಡೆಯುತ್ತದೆ. ಜೀವನದ ಬಾಗಿಲು ತೆರೆದುಕೊಳ್ಳಲು ಪ್ರಾರಂಭಿಸುತ್ತದೆ. ಉನ್ನತ ಶಿಕ್ಷಣ, ಕಾಲೇಜು, ವೃತ್ತಿ, ಹೀಗೆ ಜನರು ತಮ್ಮ ಕನಸುಗಳ ಆಧಾರದ ಮೇಲೆ ವಿಭಿನ್ನ ಹಾದಿಗಳಲ್ಲಿ ನಡೆಯಲು ಪ್ರಾರಂಭಿಸುತ್ತಾರೆ. ಮತ್ತು ಆಗ ಹೋಲಿಕೆ ಪ್ರಾರಂಭವಾಗುತ್ತದೆ. ಯಾರು ಮುಂದಿದ್ದಾರೆ ಮತ್ತು ಯಾರು ಹಿಂದುಳಿದಿದ್ದಾರೆ ಎನ್ನುವ ಹೋಲಿಕೆ. ಶಾಲೆಯಲ್ಲಿ ನಮ್ಮ ಪ್ರಗತಿಯನ್ನು ಅಳೆಯಲು ನಮಗೆ ಅಂಕಗಳು ಮತ್ತು ಶ್ರೇಣಿಗಳಿದ್ದವು. ಆದರೆ ನಿಜ ಜೀವನವು ನಮಗೆ ಅಂತಹ ಅಂಕಪಟ್ಟಿಯನ್ನು ನೀಡುವುದಿಲ್ಲ. ಆದ್ದರಿಂದ ನಾವು ಬಾಹ್ಯ ವಿಷಯಗಳ ಆಧಾರದ ಮೇಲೆ ಹೋಲಿಕೆ ಮಾಡಲು ಪ್ರಾರಂಭಿಸುತ್ತೇವೆ. ಉದ್ಯೋಗದಲ್ಲಿ ಬಡ್ತಿ, ಮದುವೆ, ಹಣ, ಸಾಧನೆ, ಖ್ಯಾತಿ, ಮನೆಗಳ ಆಧಾರದ ಮೇಲೆ ನಾವು ನಮ್ಮನ್ನು ಮತ್ತು ಇತರರ ಪ್ರಗತಿಯನ್ನು ನಿರ್ಣಯಿಸುತ್ತೇವೆ. ಎರಡು ರೀತಿಯ ಜನರು ಇದ್ದಾರೆ. ಮೊದಲನೆಯದಾಗಿ, ಜೀವನದಲ್ಲಿ ನಿಜವಾಗಿಯೂ ಹಿಂದುಳಿದವರು ಮತ್ತು ಅವರಿಗೆ ಅದು ತಿಳಿದಿರುತ್ತದೆ. ಎರಡನೆಯದಾಗಿ, ಜೀವನದಲ್ಲಿ ಹಿಂದುಳಿಯದವರು. ಅವರು ಏನನ್ನಾದರೂ ಮಾಡುತ್ತಿರುತ್ತಾರೆ ಅಥವಾ ಏನನ್ನಾದರೂ ಸಾಧಿಸಿರುತ್ತಾರೆ, ಆದರೆ ಇನ್ನೂ ತಾವು ಹಿಂದುಳಿದಿದ್ದೇವೆ ಎಂದು ಅವರು ಭಾವಿಸುತ್ತಾರೆ. ಮೊದಲು ನಾವು ಎರಡನೇ ಗುಂಪಿನ ಜನರ ಬಗ್ಗೆ ಮಾತನಾಡೋಣ. ಯಾವುದೇ ಬಲವಾದ ಕಾರಣವಿಲ್ಲದೆ ನೀವು ಹಿಂದುಳಿದಿದ್ದೀರಿ ಎಂದು ಭಾವಿಸಿದರೆ ಒಂದು ಕ್ಷಣ ಯೋಚಿಸಿ. ನಿಮ್ಮನ್ನು ಪ್ರಾಮಾಣಿಕವಾಗಿ ಕೇಳಿಕೊಳ್ಳಿ, ನಾನು ಜೀವನದಲ್ಲಿ ನಿಜವಾಗಿಯೂ ಹಿಂದುಳಿದಿದ್ದೇನೆಯೇ ಅಥವಾ ನನಗಿಂತ ಮುಂದಿರುವ ಜನರೊಂದಿಗೆ ನನ್ನನ್ನು ಹೋಲಿಸಿಕೊಳ್ಳುತ್ತಿದ್ದೇನೆಯೇ ಎಂದು. ಈ ಪ್ರಶ್ನೆಯೊಂದಿಗೆ ಶಾಂತವಾಗಿ ಕುಳಿತುಕೊಳ್ಳಿ. ನಿಮಗೆ ತಾನಾಗಿಯೇ ಉತ್ತರ ಸಿಗುತ್ತದೆ. ನೀವು ಎಷ್ಟೇ ದೂರ ಹೋದರೂ ನಿಮ್ಮ ಕಣ್ಣುಗಳು ಯಾವಾಗಲೂ ನಿಮ್ಮ ಮುಂದಿರುವವರ ಮೇಲೆಯೇ ಕೇಂದ್ರೀಕರಿಸುತ್ತವೆ. ನಾವು ನಮ್ಮ ಹಿಂದೆ ಇರುವವರನ್ನು ಅಪರೂಪವಾಗಿ ನೋಡುತ್ತೇವೆ ಮತ್ತು ಇದು ಎಂದಿಗೂ ಮುಗಿಯದ ಚಕ್ರವಾಗುತ್ತದೆ. ನೀವು ಎಷ್ಟೇ ಶ್ರೀಮಂತ ವ್ಯಕ್ತಿಯಾಗಿದ್ದರೂ ಸಹ ನೀವು ಬೇರೆ ಯಾರನ್ನಾದರೂ ಶ್ರೀಮಂತ ಎಂದು ಕಂಡುಕೊಳ್ಳುತ್ತೀರಿ ಮತ್ತು ಅವರೊಂದಿಗೆ ನಿಮ್ಮನ್ನು ಹೋಲಿಸಲು ಪ್ರಾರಂಭಿಸುತ್ತೀರಿ.
ನೀವು ಜೀವನದಲ್ಲಿ ಏನನ್ನಾದರೂ ಮಾಡಿದ್ದರೆ, ಪ್ರಯತ್ನಿಸುತ್ತಿದ್ದರೆ ಅಥವಾ ನಿಮ್ಮ ಗುರಿಗಳ ಕಡೆಗೆ ಕೆಲಸ ಮಾಡುತ್ತಿದ್ದರೆ, ಆಗ ನೀವು ಈಗಾಗಲೇ ಅನೇಕ ಜನರಿಗಿಂತ ಮುಂದಿದ್ದೀರಿ ಎಂದು ಅರ್ಥಮಾಡಿಕೊಳ್ಳಿ. ಯಾರಾದರೂ ದುಬಾರಿ ವಸ್ತುವನ್ನು ಖರೀದಿಸಿರಬಹುದು, ಆದರೆ ನೀವು ಅದನ್ನು ಖರೀದಿಸಿಲ್ಲ ಎಂದ ಮಾತ್ರಕ್ಕೆ ನೀವು ಹಿಂದೆ ಇದ್ದೀರಿ ಎಂದರ್ಥವಲ್ಲ. ಯಾರಾದರೂ ತಮ್ಮ 16ನೇ ವಯಸ್ಸಿನಲ್ಲಿ ಪ್ರಾರಂಭಿಸಿ 22ನೇ ವಯಸ್ಸಿನಲ್ಲಿ ಯಶಸ್ವಿಯಾಗಿರಬಹುದು ಮತ್ತು ನೀವು 22ನೇ ವಯಸ್ಸಿನಲ್ಲಿ ನಿಮ್ಮ ವೃತ್ತಿಜೀವನವನ್ನು ಪ್ರಾರಂಭಿಸುತ್ತಿದ್ದೀರಿ ಎಂದ ಮಾತ್ರಕ್ಕೆ ನೀವು ತಡವಾಗಿದ್ದೀರಿ ಎಂದರ್ಥವಲ್ಲ. ನೀವು 22ನೇ ವಯಸ್ಸಿನಲ್ಲಿ ಪ್ರಾರಂಭಿಸಿ ಅವರನ್ನು 25ನೇ ವಯಸ್ಸಿನಲ್ಲಿ ಮೀರಿಸಬಹುದು. ಸಮಾಜವು ನಿಗದಿಪಡಿಸಿದ ಮಾನದಂಡಗಳಾದ ಹೆಸರು, ಖ್ಯಾತಿ, ಹಣ, ಕಾರುಗಳು, ಮನೆ ಇವುಗಳಿಂದ ಮುಕ್ತರಾಗಿ ನಿಮ್ಮ ಹೋಲಿಕೆ ಮಾನದಂಡಗಳನ್ನು ಬದಲಾಯಿಸಿ. ನಿಮ್ಮನ್ನು ನೀವೇ ಒಮ್ಮೆ ಕೇಳಿಕೊಳ್ಳಿ, ನಾನು ಜೀವನದಲ್ಲಿ ನಿಯಮಿತವಾಗಿ ಎಷ್ಟು ತೃಪ್ತಿ ಹೊಂದಿದ್ದೇನೆ? ನಾನು ಪ್ರತಿದಿನ ಎಷ್ಟು ಸಂತೋಷವಾಗಿದ್ದೇನೆ? ನನ್ನ ಸಂಗಾತಿ, ಸ್ನೇಹಿತರು, ಕುಟುಂಬದೊಂದಿಗೆ ನನ್ನ ಸಂಬಂಧಗಳು ಎಷ್ಟು ಆರೋಗ್ಯಕರವಾಗಿವೆ? ನನ್ನ ಆರೋಗ್ಯದ ಬಗ್ಗೆ ನಾನು ಎಷ್ಟು ಕಾಳಜಿ ವಹಿಸುತ್ತೇನೆ? ವೈಯಕ್ತಿಕ ಬೆಳವಣಿಗೆಯ ಮೇಲೆ ನಾನು ಎಷ್ಟು ಗಮನಹರಿಸಿದ್ದೇನೆ? ಈ ಮಾನದಂಡಗಳನ್ನು ಬಳಸಿ ನಿಮ್ಮ ಬೆಳವಣಿಗೆಯನ್ನು ಅಳೆಯಿರಿ. ನಿಮ್ಮ ಹೋಲಿಕೆ ಆಂತರಿಕವಾಗಿದ್ದಾಗ ನಿಮ್ಮ ನಿಜವಾದ ಬೆಳವಣಿಗೆ ಪ್ರಾರಂಭವಾಗುತ್ತದೆ. ಈಗ ನಿಜವಾಗಿಯೂ ಜೀವನದಲ್ಲಿ ಹಿಂದುಳಿದವರ ಬಗ್ಗೆ ಮಾತನಾಡೋಣ. ದಯವಿಟ್ಟು ಇದನ್ನು ಬಹಳ ಎಚ್ಚರಿಕೆಯಿಂದ ಆಲಿಸಿ. ಸ್ನೇಹಿತರೆ, ಈ ವಿಡಿಯೋವನ್ನು ಮುಂದುವರಿಸುವ ಮೊದಲು ನಿಮ್ಮಲ್ಲೊಂದು ವಿನಂತಿ. ನೀವು ನಮ್ಮ ವಿಡಿಯೋಗಳನ್ನು ಆನಂದಿಸುತ್ತಿದ್ದರೆ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋಗಳನ್ನು ವೀಕ್ಷಿಸುತ್ತಿದ್ದರೆ, ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ಇನ್ನಷ್ಟು ಪ್ರೋತ್ಸಾಹವನ್ನು ನೀಡುತ್ತದೆ. ನಿಮ್ಮ ಬೆಂಬಲವೇ ನಮಗೆ ದೊಡ್ಡ ಶಕ್ತಿ. ಈಗ ವಿಡಿಯೋವನ್ನು ಮುಂದುವರಿಸೋಣ. ನೀವು ಯಾವುದೇ ವಯಸ್ಸಿನವರಾಗಿದ್ದರೂ ಮತ್ತು ನೀವು ಜೀವನದಲ್ಲಿ ಇನ್ನೂ ಗಂಭೀರವಾದ ಯಾವುದನ್ನೂ ಪ್ರಯತ್ನಿಸಿಲ್ಲದಿದ್ದರೆ, ಇನ್ನೂ ಏನನ್ನೂ ಸಾಧಿಸಿಲ್ಲದಿದ್ದರೆ ಮತ್ತು ಸಾಮಾಜಿಕ ಮಾಧ್ಯಮ, ಕ್ರಿಕೆಟ್ ಮತ್ತು ಇತರ ಗೊಂದಲಗಳಲ್ಲಿ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಿದ್ದರೆ, ಅದನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಹೆಚ್ಚು ಚಿಂತಿಸಬೇಡಿ. ಆದದ್ದು ಆಗಿಹೋಯಿತು. ನೀವು ಈ ವಿಡಿಯೋವನ್ನು ನೋಡುತ್ತಿರುವಾಗ ನೀವು ಜೀವನದ ಯಾವುದೇ ಹಂತದಲ್ಲಿದ್ದರೂ ಅಥವಾ ನೀವು ಯಾವುದೇ ವಯಸ್ಸಿನವರಾಗಿದ್ದರೂ ಇನ್ನೂ ಕಾಲ ಮೀರಿಲ್ಲ. ನೀವು 40 ವರ್ಷದವರಾಗಿದ್ದರೂ ಸಹ, ನೀವು 50 ವರ್ಷದವರಾಗಿದ್ದರೂ ಸಹ, ನೀವು ಈಗಲೇ ಪ್ರಾರಂಭಿಸಿ, ಹೊಸದಾಗಿ ಪ್ರಾರಂಭಿಸಿ, ಹೊಸ ಮಾರ್ಗಗಳನ್ನು ಅನ್ವೇಷಿಸಿ, ಅಗತ್ಯವಿದ್ದರೆ ಉಚಿತವಾಗಿ ಕೆಲಸ ಮಾಡಿ, ಆದರೆ ಕಲಿಯಲು ಪ್ರಾರಂಭಿಸಿ. ನೀವು 25 ಅಥವಾ 26 ವರ್ಷ ವಯಸ್ಸಿನವರಾಗಿದ್ದರೂ ಮತ್ತು ಇನ್ನೂ ಪ್ರಾರಂಭಿಸದಿದ್ದರೂ ಸಹ ಚಿಂತಿಸಬೇಡಿ. ಹೆಚ್ಚಿನ ಜನರು ಆ ಸಮಯದಲ್ಲಿ ಪ್ರಾರಂಭಿಸುತ್ತಾರೆ. ಕೆಲವೇ ಜನರು ಬೇಗನೆ ಯಶಸ್ವಿಯಾಗುತ್ತಾರೆ ಮತ್ತು ಅವರು ಯಾವಾಗಲೂ ಗೋಚರಿಸುತ್ತಾರೆ. ಆದ್ದರಿಂದ ನೀವು ಅವರೊಂದಿಗೆ ನಿಮ್ಮನ್ನು ಹೋಲಿಸಿಕೊಳ್ಳುತ್ತಲೇ ಇರುತ್ತೀರಿ. ಆದರೆ ಅವರು ಕೇವಲ ಬೆರಳೆಣಿಕೆಯ ಜನರಷ್ಟೇ. ಉಳಿದ ಸಾವಿರಾರು ಜನರು ನಿಮ್ಮಂತೆಯೇ ಇನ್ನೂ ವಿಷಯಗಳನ್ನು ಲೆಕ್ಕಾಚಾರ ಮಾಡುತ್ತಿದ್ದಾರೆ. ಆದ್ದರಿಂದ ಹೋಲಿಕೆ ಮಾಡುವುದನ್ನು ನಿಲ್ಲಿಸಿ.
ಮತ್ತು ನೀವು ಈಗ 25 ವರ್ಷದವರಾಗಿದ್ದು ಪ್ರಾರಂಭಿಸಲು ಹೆದರುತ್ತಿದ್ದರೆ, ನೀವು 27 ವರ್ಷದವರಾಗಿದ್ದಾಗ, ಅಂದರೆ 2 ವರ್ಷಗಳ ನಂತರ ನಿಮಗೆ ಹೇಗೆ ಅನಿಸುತ್ತದೆ ಎಂದು ಊಹಿಸಿ. ನೀವು ಯೋಚಿಸುವಿರಿ, ನಾನು 25ನೇ ವಯಸ್ಸಿನಲ್ಲಿ ಪ್ರಾರಂಭಿಸಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು. ಈ ಅರಿವು ನಿಮಗೆ ಇಂದು ಈಗಲೇ ಬಂದರೆ ಇದು ನಿಮ್ಮ ಜೀವನದ ಮಹತ್ವದ ತಿರುವು ಆಗಿರಬಹುದು. ಏನನ್ನಾದರೂ ಪ್ರಾರಂಭಿಸಿ, ಅದು ಚಿಕ್ಕದಾಗಿದ್ದರೂ ಸಹ. ನೀವು ಎಲ್ಲಿದ್ದರೂ ಅಲ್ಲಿಂದ ಪ್ರಾರಂಭಿಸಿ. ಆದರೆ ದಯವಿಟ್ಟು ಪ್ರಯತ್ನವನ್ನು ಪ್ರಾರಂಭಿಸಿ, ಹೊಸದನ್ನು ಪ್ರಾರಂಭಿಸಿ. ಅದರಲ್ಲಿ ನಿಮ್ಮನ್ನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಿ. ಎಡ ಅಥವಾ ಬಲಕ್ಕೆ ನೋಡಬೇಡಿ. ನಿಮ್ಮ ಸಂಪೂರ್ಣ ಶಕ್ತಿಯನ್ನು ಒಂದೇ ದಿಕ್ಕಿನಲ್ಲಿ ಕೇಂದ್ರೀಕರಿಸಿ ಮತ್ತು ಎಲ್ಲರೂ ಅಚ್ಚರಿಪಡುವ ಹಾಗೆ ಬೆಳೆದು ತೋರಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ಇನ್ನೂ ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸಹಾಯ ಮಾಡುತ್ತದೆ.